ನಮಸ್ಕಾರ, ನಾನು ವಿಜಯಶ್ರೀ ಹಾಲಾಡಿ, ಮೂಡುಬಿದ್ರೆಯಿಂದ. ಅಂಬೇಡ್ಕರ್ ಓದು ಸರಣಿಯಲ್ಲಿ ನಾನಿವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದ ಬುದ್ಧ ಮತ್ತು ಆತನ ಧಮ್ಮ ಕೃತಿಯಿಂದ ಸಣ್ಣ ಭಾಗಗಳನ್ನು ಓದ್ತಾ ಇದ್ದೇನೆ. ಡಾಕ್ಟರ್ ಎನ್ ಜಗದೀಶ್ ಕೊಪ್ಪ ಅವರು ಈ ಪುಸ್ತಕವನ್ನು ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಒಬ್ಬಳು ಸ್ವಾಭಿಮಾನಿ ಹೆಣ್ಣಾದ ಬುದ್ಧನ ಅನುಯಾಯಿ ಧನಂಜನನಿಯ ಕುರಿತಾದ ಭಾಗ ಅತ್ಯಂತ ಪ್ರಸ್ತುತ, ಸತ್ವಪೂರ್ಣ ಅನ್ನಿಸಿತು. ಹಾಗೆಯೇ ಬುದ್ಧ ಮತ್ತು ಆತನ ತಾಯಿ, ಪತ್ನಿ, ಮಗನ ಕೊನೆಯ ಭೇಟಿಯ ಕ್ಷಣಗಳು, ಆಗ ನಡೆಯುವ ಮಾತುಕತೆ ಹೃದಯವನ್ನು ತಾಕುವುದರಿಂದ ಈ ಭಾಗವನ್ನೇ ಆಯ್ದುಕೊಂಡಿರುವೆ. ಗೆಳೆಯರು ಹಾಗೂ ಅಭಿಮಾನಿಗಳು. ಖಂಡ ಒಂದು, ಧನಂಜನನಿ ಎಂಬಾಕೆಯ ಭಕ್ತಿ. ಬುದ್ಧನಿಗೆ ಹಲವಾರು ಮಿತ್ರರು ಮತ್ತು ಅಭಿಮಾನಿಗಳಿದ್ದರು. ಅವರ ಪೈಕಿ ಧನಂಜನನಿ ಒಬ್ಬಳು. ಆಕೆ ಭಾರದ್ವಾಜ ಗೋತ್ರಕ್ಕೆ ಸೇರಿದ ಬ್ರಾಹ್ಮಣನೊಬ್ಬನ ಪತ್ನಿಯಾಗಿದ್ದಳು. ಆದರೆ ಅವಳ ಪತಿಯು ಬುದ್ಧ ಭಗವಾನನ ದ್ವೇಷಿಯಾಗಿದ್ದನು. ಧನಂಜನನಿ ಮಾತ್ರ ಮಹಾತ್ಮನ ಭಕ್ತೆಯಾಗಿದ್ದಳು. ಆಕೆಯ ಭಕ್ತಿಯು ಉಲ್ಲೇಖಾರ್ಹ. ತಥಾಗತನು ರಾಜಗೃಹದ ಹತ್ತಿರ ಆಡಂಬಲವಾದ ತಾಣವೆನಿಸಿದ ವೇಣುವನದಲ್ಲಿ ಒಮ್ಮೆ ತಂಗಿದ್ದನು. ಅದೇ ಸಂದರ್ಭದಲ್ಲಿ ಭಾರದ್ವಾಜ ಗೋತ್ರಕ್ಕೆ ಸೇರಿದ ಬ್ರಾಹ್ಮಣನ ಪತ್ನಿಯಾದ ಧನಂಜನನಿಯು ತನ್ನ ಪತಿಯ ಜೊತೆ ರಾಜಗೃಹ ನಗರದಲ್ಲಿ ವಾಸಿಸುತ್ತಿದ್ದಳು. ಆಕೆಯ ಪತಿ ಗೌತಮ ಬುದ್ಧನ ದ್ವೇಷಿಯಾಗಿದ್ದರೂ ಇದಕ್ಕೆ ತದ್ವಿರುದ್ಧವಾಗಿ ಧನಂಜನನಿಯು ಗೌತಮ ಬುದ್ಧನ ಧಮ್ಮ ಹಾಗೂ ಅವನ ಸಂಘದ ಮಹಾನ್ ಅನುಯಾಯಿಯಾಗಿದ್ದಳು. ಅವಳು ಪ್ರತಿ ಬಾರಿಯೂ ಬುದ್ಧನ ತ್ರಿಸರಣ ಸೂತ್ರಗಳನ್ನು ಪ್ರಶಂಸಿಸುತ್ತಿದ್ದಳು. ಪ್ರಶಂಸೆಯ ಮಾತುಗಳು ಆರಂಭವಾದ ತಕ್ಷಣ ಅವಳ ಪತಿ ತನ್ನ ಕಿವಿಗಳನ್ನು ಮುಚ್ಚಿಕೊಳ್ಳುತ್ತಿದ್ದ. ಒಮ್ಮೆ ಅವನು ತನ್ನ ನಿವಾಸದಲ್ಲಿ ಬ್ರಾಹ್ಮಣ ಮಿತ್ರರಿಗೆ ಔತಣಕೂಟವನ್ನು ಏರ್ಪಡಿಸಿದ್ದ. ಅದಕ್ಕೆ ಮೊದಲು ಅವನು ತನ್ನ ಪತ್ನಿಯನ್ನು ಕರೆದು ಅತಿಥಿಗಳ ಎದುರು ಬುದ್ಧನನ್ನು ಹೊಗಳಿ ಬೇಸರವನ್ನುಂಟು ಮಾಡದಂತೆ ತಾಕೀತು ಮಾಡಿ ಅವಳಿಗೆ ಪ್ರಿಯವಾದ ಬೇರೆ ಏನಾದರೂ ಕೆಲಸವನ್ನು ಮಾಡಿಕೊಳ್ಳುವಂತೆ ತಿಳಿಸಿದನು. ಆದರೆ ಧನಂಜನನಿಯು ತನ್ನ ಪತಿಗೆ ಅಂತಹ ಭರವಸೆಯನ್ನು ನೀಡಲು ನಿರಾಕರಿಸಿದಳು.
ಇದರಿಂದ ಕುಪಿತನಾದ ಆ ಬ್ರಾಹ್ಮಣನು ತನ್ನ ಕತ್ತಿಯಿಂದ ಬಾಳೆ ಬುಡವನ್ನು ಕೊಯ್ದು ಹಾಕುವಂತೆ ಅವಳನ್ನು ಕೊಲ್ಲುವುದಾಗಿ ಬೆದರಿಕೆ ಹಾಕಿದನು. ಇದಕ್ಕೆ ಪ್ರತಿಯಾಗಿ ಅವಳು ಸಾವಿಗೆ ತಾನು ಸಿದ್ಧವಿರುವುದಾಗಿ ಘೋಷಿಸಿದಳು. ಜೊತೆಗೆ ತಾನು ಮಾತಾಡುವ ವಾಕ್ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡಳಲ್ಲದೆ ಅವಳು ನಂಬಿಕೊಂಡು ಬಂದಿದ್ದ ಬುದ್ಧ ತತ್ವದ ಬಗೆಗಿನ ಐನೂರು ಶ್ಲೋಕಗಳನ್ನು ಹೇಳತೊಡಗಿದಳು. ನಂತರ ಅವನು ವಿಧಿಯಿಲ್ಲದೆ ಪತ್ನಿಗೆ ಶರಣಾಗತನಾಗಬೇಕಾಯಿತು. ಅತಿಥಿಗಳ ಭೋಜನಕ್ಕಾಗಿ ತಟ್ಟೆಗಳನ್ನು ಹಾಗೂ ಚಿನ್ನದ ಚಮಚವನ್ನು ಇಡಲಾಯಿತು. ಅತಿಥಿಗಳು ಭೋಜನಕ್ಕೆ ಕುಳಿತರು. ಅವರಿಗೆ ಆಹಾರವನ್ನು ನೀಡುವ ಸಂದರ್ಭದಲ್ಲಿ ಅವಳಿಗೆ ಪ್ರಬಲವಾದ ಆವೇಶ ಉಕ್ಕಿ ಬಂದಿತು. ಅತಿಥಿ ಅತಿಥಿಗಳ ಭೋಜನದ ನಡುವೆ ಮಹಾತ್ಮನು ತಂಗಿದ್ದ ವೇಣುವನದ ಕಡೆಗೆ ತಿರುಗಿ ತ್ರಿಸರಣ ಸೂತ್ರಗಳನ್ನು ಅವಳು ಸ್ತುತಿಸಲು ಆರಂಭಿಸಿದಳು. ಇಂತಹ ಧರ್ಮವಿರೋಧಿ ಕೃತ್ಯದಿಂದ ಸಿಟ್ಟಾದ ಅತಿಥಿಗಳು ಬಾಯಲ್ಲಿದ್ದ ತುತ್ತನ್ನು ಉಗುಳುತ್ತಾ ಅಲ್ಲಿಂದ ಹೊರನಡೆದರು. ಔತಣಕೂಟ ಹೀಗೆ ವಿಫಲಗೊಂಡಿದ್ದರಿಂದ ಕೋಪಗೊಂಡ ಆಕೆಯ ಪತಿಯು ಅವಳಿಗೆ ಛೀಮಾರಿ ಹಾಕಿದನು. ಈ ಘಟನೆಯ ನಂತರ ಒಮ್ಮೆ ತನ್ನ ಪತಿಯಾದ ಭಾರದ್ವಾಜನಿಗೆ ಊಟ ನೀಡುವಾಗ ಅವಳು ಅವನ ಮುಂದೆ ನಿಂತು ಪುನಃ ಮಹಾತ್ಮನ ಮುತ್ತಿನಂತಹ ಗುಣವನ್ನು, ಅವನ ಅರ್ಹಂತ ಪದವಿಯನ್ನು, ತ್ರಿಸರಣ ಸೂತ್ರವನ್ನು, ಬೌದ್ಧ ಧರ್ಮದ ಸಿದ್ಧಾಂತವನ್ನು ಪ್ರಶಂಸಿಸಿದಳು. ಅವಳು ಹೀಗೆ ಹೇಳುವಾಗ ಭಾರದ್ವಾಜನು, ಥೂ ದರಿದ್ರ ಹೆಂಗಸೆ, ನೀನು ಅವಕಾಶ ಸಿಕ್ಕಾಗಲೆಲ್ಲ ಕೇಶಮುಂಡನ ಮಾಡಿಕೊಂಡಿರುವ ಆ ಸಮಣನನ್ನು ಹಾಡಿ ಹೊಗಳುತ್ತೀಯ. ನಾನು ಹೋಗಿ ಆ ನಿನ್ನ ಗುರುವಿಗೆ ಸರಿಯಾಗಿ ಪಾಠ ಕಲಿಸುತ್ತೇನೆ ಎಂದು ಸಿಟ್ಟಾಗಿ ನುಡಿದನು. ಇದಕ್ಕೆ ಪ್ರತಿಯಾಗಿ ಧನಂಜನನಿಯು, ಅಯ್ಯ ಬ್ರಾಹ್ಮಣನೇ, ದೇವಲೋಕದಲ್ಲಾಗಲಿ, ಮಾರರಲ್ಲಾಗಲಿ, ಬ್ರಾಹ್ಮಣರಲ್ಲಾಗಲಿ, ಸನ್ಯಾಸಿಗಳಲ್ಲಾಗಲಿ ಅಥವಾ ದೇವತೆಗಳಲ್ಲಾಗಲಿ, ಮನುಷ್ಯರಲ್ಲಾಗಲಿ ಬುದ್ಧ ಭಗವಾನನಿಗೆ ಛೀಮಾರಿ ಹಾಕಿ ಬುದ್ಧಿ ಹೇಳಲು ಶಕ್ತರಾದವರು ಯಾರೂ ಇಲ್ಲ ಎಂಬುದನ್ನು ನಾನು ಬಲ್ಲೆ. ಅರ್ಹನ ಅರ್ಹಂತನಾದ ಬುದ್ಧನೇ ಪರಮಶ್ರೇಷ್ಠನು. ನೀನು ಬುದ್ಧನ ಬಳಿಗೆ ಹೋಗು, ಅನಂತರ ನಿನಗೆ ಆತನ ಮಹತ್ವ ಅರಿವಾಗುತ್ತದೆ ಎಂದು ನುಡಿದಳು. ಪತ್ನಿಯ ಮಾತಿನಿಂದ ಕಳವಳಗೊಂಡು ಚಿಂತಾಕ್ರಾಂತನಾದ ಭಾರದ್ವಾಜನು ಬುದ್ಧನ ಬಳಿಗೆ ತೆರಳಿದನು. ಅಲ್ಲಿ ಅವನು ಮಹಾತ್ಮನಿಗೆ ನಮಸ್ಕರಿಸಿ ಸೌಜನ್ಯದಿಂದ ಆತನ ಕ್ಷೇಮ ಸಮಾಚಾರವನ್ನು ವಿಚಾರಿಸಿ ಒಂದು ಪಕ್ಕದಲ್ಲಿ ಕುಳಿತುಕೊಂಡನು. ಆಮೇಲೆ ಅವನು ಬುದ್ಧನನ್ನು ಉದ್ದೇಶಿಸಿ, ಗೌತಮ, ನಾವು ನೆಮ್ಮದಿಯಿಂದ ಜೀವಿಸಬೇಕಾದರೆ ಏನನ್ನು ಸಂಹಾರ ಮಾಡಬೇಕು? ನಾವು ಮುಂದೆ ಭವಿಷ್ಯದಲ್ಲಿ ಕಣ್ಣೀರು ಹಾಕದಂತೆ ಇರಬೇಕಾದರೆ ಯಾವುದನ್ನು ಸಂಹಾರ ಮಾಡಬೇಕು? ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಯಾವುದನ್ನು ಸಂಹರಿಸಬೇಕು ಎಂದು ಕೇಳಿದನು.
ಇದಕ್ಕೆ ಉತ್ತರವಾಗಿ ತಥಾಗತನು, ನೀನು ಕಣ್ಣೀರು ಹಾಕದೆ ಸಂತೋಷದಿಂದ ಇರಬೇಕಾದರೆ ಕೋಪವನ್ನು ತ್ಯಜಿಸಬೇಕು. ಕೋಪವು ವಿಷಮೂಲದ್ದು, ಹುಚ್ಚಿನ ಪರಾಕಾಷ್ಠೆಯುಳ್ಳದ್ದು ಹಾಗೂ ಮಾರಣಾಂತಿಕವಾದ ಸಿಹಿಯುಳ್ಳದ್ದು. ಓ ಬ್ರಾಹ್ಮಣನೇ, ಆರ್ಯತತ್ವಗಳು ಪ್ರಶಂಸೆ ಮಾಡಿರುವುದು ಇದೇ ಸಂಹಾರವನ್ನು. ಆದುದರಿಂದ ನೀನು ನಿಜವಾಗಿಯೂ ಸಂತೋಷದಿಂದ ಇರಬೇಕಾದರೆ ಕೋಪವನ್ನು ಸಂಹರಿಸಬೇಕು ಎಂದು ಉತ್ತರಿಸಿದನು. ಮಹಾತ್ಮನಾದ ಬುದ್ಧನ ಈ ಉತ್ತರದ ಮಹತ್ವವನ್ನು ಅರಿತ ಬ್ರಾಹ್ಮಣನು ಬುದ್ಧನಿಗೆ ನಮಸ್ಕರಿಸುತ್ತಾ, ನಿಮ್ಮ ಈ ಉತ್ತರವು ಅತ್ಯುತ್ತಮವಾಗಿದೆ ಮಹಾತ್ಮರೇ, ತುಂಬ ಸೊಗಸಾಗಿದೆ. ಕೆಳಗೆ ಎಸೆದಿದ್ದನ್ನು ಪುನಃ ಸರಿಯಾಗಿ ಎತ್ತಿಡುವಂತೆ ಅಥವಾ ಬಚ್ಚಿಟ್ಟದ್ದನ್ನು ತೆರೆದು ತೋರಿಸಿದಂತೆ, ದಿಕ್ಕೆಟ್ಟವನಿಗೆ ಮಾರ್ಗ ತೋರಿಸಿದಂತೆ, ಅಥವಾ ಕತ್ತಲೆಯಲ್ಲಿ ಹೊರಗಿನ ವಸ್ತುಗಳೆಲ್ಲ ಕಾಣಲು ಅನುಕೂಲವಾಗಲು ದೀಪ ತೋರಿಸಿದಂತೆ ಗೌತಮನು ತನ್ನ ತತ್ವವನ್ನು ಹಲವು ರೀತಿಯಲ್ಲಿ ಮನದಟ್ಟು ಮಾಡಿದ್ದಾನೆ. ಭಗವಾನ್, ನಾನು ಬೌದ್ಧ ತತ್ವಕ್ಕೆ ಶರಣಾಗುತ್ತೇನೆ, ಸಂಘವನ್ನು ಸೇರುತ್ತೇನೆ. ನಾನು ಗೌತಮನ ಮುಂದಾಳತ್ವದಲ್ಲಿ ಲೌಕಿಕ ಜಗತ್ತನ್ನು ತ್ಯಜಿಸಿ ಸಂಘ ಸೇರುತ್ತೇನೆ ಎಂದು ಪ್ರಾರ್ಥಿಸಿಕೊಂಡನು. ಧನಂಜನನಿಯು ಕೇವಲ ಬೌದ್ಧ ಅನುಯಾಯಿಯಷ್ಟೇ ಆಗದೆ ತನ್ನ ಪತಿಯನ್ನು ಬೌದ್ಧ ಧರ್ಮದ ಅನುಯಾಯಿಯನ್ನಾಗಿ ಪರಿವರ್ತಿಸಿದಳು. ಮುಂದೆ ಆತ್ಮೀಯರೊಂದಿಗೆ ಭೇಟಿ ಎಂಬ ಭಾಗದಿಂದ ಖಂಡ ಮೂರು, ತಾಯಿ, ಮಗ ಮತ್ತು ಪತಿ ಪತ್ನಿಯ ಅಂತಿಮ ಭೇಟಿ. ಗೌತಮ ಬುದ್ಧನ ಮಲತಾಯಿಯಾದ ಪ್ರಜಾಪತಿ ಗೌತಮಿ, ಪತ್ನಿಯಾದ ಯಶೋಧರೆ ಇಬ್ಬರೂ ತಾವು ನಿಧನರಾಗುವ ಮುನ್ನ ತಥಾಗತನನ್ನು ಭೇಟಿ ಮಾಡಿದರು. ಬಹುಶಃ ಈ ಸಮಾಗಮವೇ ಬುದ್ಧನೊಂದಿಗೆ ಅವರಿಬ್ಬರ ಕೊನೆಯ ಭೇಟಿಯಾಗಿರಬೇಕು. ಮಹಾಪ್ರಜಾಪತಿ ಗೌತಮಿಯು ಮೊದಲು ಹೋಗಿ ಮಗನಾದ ಗೌತಮ ಬುದ್ಧನಿಗೆ ವಂದಿಸಿದಳು. ತನ್ನ ಪುತ್ರನಾದ ತಥಾಗತ ಬುದ್ಧನೊಂದಿಗೆ ತುಂಬು ಹೃದಯದಲ್ಲಿ ಮಾತನಾಡುತ್ತಾ ಗದ್ಗದಿತ ಕಂಠದಲ್ಲಿ ತನಗೆ ಅತ್ಯುತ್ತಮವಾದ ಧಮ್ಮದ ಮೂಲಕ ಜೀವನದಲ್ಲಿ ಸಂತೋಷವನ್ನು ನೀಡಿದ್ದಕ್ಕೆ, ಆಧ್ಯಾತ್ಮಿಕವಾಗಿ ತನಗೆ ಮರುಹುಟ್ಟನ್ನು ನೀಡಿದ್ದಕ್ಕೆ ಹಾಗೂ ಅವನಿಂದಾಗಿ ಅವಳೊಳಗೆ ಧಮ್ಮವು ಬೆಳೆದಿದ್ದಕ್ಕೆ, ಅವನಿಗೆ ತಾನು ಹಾಲು ಕುಡಿಸುವ ಅವಕಾಶ ದೊರಕಿದ್ದಕ್ಕೆ, ಅವನ ದೆಸೆಯಿಂದ ಧಮ್ಮದ ಹಾಲನ್ನು ಕುಡಿಯುವಂತಾಗಿದ್ದಕ್ಕೆ, ಭವಸಾಗರದಲ್ಲಿ ಧುಮುಕಿ ಅದನ್ನು ಈಜಿ ಪಾರಾಗುವಂತೆ ಮಾಡಿದ್ದಕ್ಕೆ ಮತ್ತು ಬುದ್ಧನ ತಾಯಿ ಎಂದು ಕರೆಸಿಕೊಳ್ಳುವ ಅದ್ಭುತ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಕೃತಜ್ಞತೆಯನ್ನು ಅರ್ಪಿಸಿದಳು.
ಅನಂತರ ತನ್ನ ಕೋರಿಕೆಯನ್ನು ಬುದ್ಧ ಮಹಾತ್ಮನ ಮುಂದಿಡುತ್ತಾ, ನಾನು ಈಗ ದೇಹತ್ಯಾಗ ಮಾಡುವುದರ ಮೂಲಕ ಮರಣ ಹೊಂದಲು ಇಚ್ಛಿಸುತ್ತೇನೆ. ಓ ದುಃಖ ನಿವಾರಕನೇ, ದಯವಿಟ್ಟು ಅಪ್ಪಣೆ ನೀಡು ಎಂದು ಪ್ರಾರ್ಥಿಸಿದಳು. ಆಕೆಯ ನಂತರ ಭೇಟಿಯಾದ ಪತ್ನಿ ಯಶೋಧರೆಯು ತಥಾಗತನನ್ನು ಉದ್ದೇಶಿಸಿ, ನನಗೆ ಎಪ್ಪತ್ತೆಂಟು ವರ್ಷಗಳಾದವು ಎಂದು ನುಡಿದಾಗ ಅದಕ್ಕೆ ಪ್ರತಿಯಾಗಿ ತಥಾಗತನು ನನಗೂ ಎಂಬತ್ತು ವರ್ಷಗಳಾದವು ಎಂದು ನುಡಿದನು. ಯಶೋಧರೆಯು ನಾನು ಸಹ ನಾಳೆಯೇ ಸಾಯಬೇಕು ಎಂದು ನುಡಿದಳು. ಆದರೆ ಅವಳ ಧ್ವನಿಯು ಮಹಾಪ್ರಜಾಪತಿ ಗೌತಮಿಯ ಧ್ವನಿಗಿಂತ ಹೆಚ್ಚು ಗಂಭೀರವಾಗಿ ಮತ್ತು ಆತ್ಮಸ್ಥೈರ್ಯದಿಂದ ಕೂಡಿತ್ತು. ಯಶೋಧರೆಯು ತಥಾಗತನ ಬಳಿ ಸಾವಿಗೆ ತನ್ನ ಪತಿಯ ಅನುಮತಿಯನ್ನು ಕೇಳಲಿಲ್ಲ ಅಥವಾ ಅವನಲ್ಲಿ ಆಕೆ ಯಾವ ಆಶ್ರಯವನ್ನು ಬಯಸಲಿಲ್ಲ. ಬದಲಾಗಿ ಅವಳು ಗೌತಮ ಬುದ್ಧನಿಗೆ ನನಗೆ ನಾನೇ ದಿಕ್ಕು, ಸರಣಂ ಅತ್ತಾನೋ ಎಂದು ಆತ್ಮವಿಶ್ವಾಸದಿಂದ ನುಡಿದಳು. ಆಕೆಯು ಬದುಕಿನಲ್ಲಿ ಎಲ್ಲ ಕಳಂಕಗಳನ್ನು ಗೆದ್ದು ನಿಂತಿದ್ದಳು. ಯಶೋಧರೆಯು ಅಂತಿಮವಾಗಿ ಗೌತಮನಿಗೆ ತನ್ನ ಕೃತಜ್ಞತೆಯನ್ನು ಸಲ್ಲಿಸಲು ಬಂದಿದ್ದಳು. ಏಕೆಂದರೆ ಅವನು ಅವಳ ಪಾಲಿಗೆ ಮಾರ್ಗದರ್ಶಕನಾಗಿ ಜೀವನ ಪೂರ್ತಿ ಸಕಲ ಶಕ್ತಿಯನ್ನು ನೀಡಿದ್ದನು. ಖಂಡ ನಾಲ್ಕು, ಬುದ್ಧ ಮತ್ತು ಪುತ್ರ ರಾಹುಲನ ಕೊನೆಯ ಸಮಾಗಮ. ಒಮ್ಮೆ ಬುದ್ಧ ಭಗವಾನನು ರಾಜಗೃಹದ ವೇಣುವನದಲ್ಲಿ ಉಳಿದುಕೊಂಡಿದ್ದನು. ಅದೇ ಸಂದರ್ಭದಲ್ಲಿ ಮಹಾತ್ಮನ ಪುತ್ರನಾದ ರಾಹುಲನು ಅಂಬಾಲತಿಕದಲ್ಲಿ ತಂಗಿದ್ದನು. ತಥಾಗತನು ಸಂಜೆ ತನ್ನ ಧ್ಯಾನವನ್ನು ಮುಗಿಸಿದ ನಂತರ ರಾಹುಲನ ಬಳಿಗೆ ತೆರಳಿದನು. ದೂರದಲ್ಲಿ ತನ್ನ ತಂದೆಯಾದ ಬುದ್ಧ ಮಹಾತ್ಮನು ತನ್ನತ್ತ ಬರುತ್ತಿರುವುದು ಬರುತ್ತಿರುವುದನ್ನು ಗಮನಿಸಿದ ರಾಹುಲನು ಅವನಿಗಾಗಿ ಆಸನವನ್ನು ಸಿದ್ಧಪಡಿಸಿ ಕಾಲು ತೊಳೆದುಕೊಳ್ಳಲು ನೀರನ್ನು ಇಟ್ಟನು. ತನಗಾಗಿ ಸಿದ್ಧಪಡಿಸಿದ ಆಸನದಲ್ಲಿ ಕುಳಿತು ಬುದ್ಧನು ತನ್ನ ಕಾಲುಗಳನ್ನು ತೊಳೆದುಕೊಂಡನು. ಅನಂತರ ರಾಹುಲನು ಮಹಾತ್ಮನಿಗೆ ನಮಸ್ಕರಿಸಿ ಒಂದು ಬದಿಯಲ್ಲಿ ಕುಳಿತುಕೊಂಡ ನಂತರ ಗೌತಮ ಬುದ್ಧನು ತನ್ನ ಪುತ್ರನನ್ನು ಉದ್ದೇಶಿಸಿ ಹೀಗೆಂದನು: ಉದ್ದೇಶಪೂರ್ವಕವಾಗಿ ಸುಳ್ಳು ಹೇಳುವ ಕ್ರಿಯೆಯಲ್ಲಿ ತೊಡಗಿರುವವರು ಯಾವುದೇ ರೀತಿಯ ದುಷ್ಕೃತ್ಯಗಳನ್ನು ಮಾಡಲು ಹಿಂಜರಿಯುವುದಿಲ್ಲ. ಆದ್ದರಿಂದ ನೀನು ಹಾಸ್ಯದ ಉದ್ದೇಶಕ್ಕೂ ಸುಳ್ಳು ಹೇಳುವುದಿಲ್ಲ ಎಂಬ ಶಿಸ್ತನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದನು. ಅಲ್ಲದೆ ನಿನ್ನ ಪ್ರತಿಯೊಂದು ನಡೆ ಮತ್ತು ಆಡುವ ಪ್ರತಿಯೊಂದು ನುಡಿ ಹಾಗೂ ಪ್ರತಿ ಆಲೋಚನೆಯ ಬಗ್ಗೆ ನೀನು ಚಿಂತನೆ ಮಾಡಬೇಕು.
ನೀನು ಯಾವುದೇ ಕೆಲಸವನ್ನು ಕೈಗೆತ್ತಿಕೊಳ್ಳುವಾಗ ಅದರಿಂದ ನಿನಗೆ ಅಥವಾ ಇತರರಿಗೆ ಅನುಕೂಲವಾಗಿದೆಯೇ ಅಥವಾ ಹಾನಿಯಾಗಿದೆಯೇ ಎಂಬುದನ್ನು ಯೋಚಿಸಬೇಕು. ಪ್ರತಿಯೊಂದು ತಪ್ಪು ಕಾರ್ಯವು ದುಃಖಕ್ಕೆ ಕಾರಣವಾಗುತ್ತದೆ ಮತ್ತು ಅದು ದುಃಖವನ್ನು ಹೆಚ್ಚಿಸುತ್ತದೆ. ನೀನು ಮಾಡಬೇಕೆಂದಿರುವ ಕೆಲಸ ಹಾನಿಕಾರಕ ಎಂದು ನಿನಗೆ ಅನಿಸಿದರೆ ಅದನ್ನು ಮಾಡಬೇಡ. ಆದರೆ ನೀನು ಕೈಗೆತ್ತಿಕೊಳ್ಳುವ ಕ್ರಿಯೆಯಿಂದ ಏನೂ ತೊಂದರೆ ಇಲ್ಲ, ಒಳಿತಾಗುತ್ತದೆ ಎಂದು ಮನವರಿಕೆಯಾದರೆ ಮಾತ್ರ ನೀನು ಅದನ್ನು ಮಾಡಬಹುದು. ಎಲ್ಲರನ್ನೂ ಪ್ರೀತಿಸುವ ಸ್ನೇಹಭಾವದ ಗುಣವನ್ನು ಬೆಳೆಸಿಕೊ, ಏಕೆಂದರೆ ಅದರಿಂದ ಮತ್ತೊಬ್ಬರಿಗೆ ಕೇಡೆಣಿಸುವ ಗುಣ ನಾಶವಾಗುತ್ತದೆ. ದಯೆ ಅಥವಾ ಕಾರುಣ್ಯದ ಗುಣವನ್ನು ಮೈಗೂಡಿಸಿಕೊ, ಅದರಿಂದ ಮತ್ತೊಬ್ಬರಿಗೆ ಕಿರುಕುಳ ಕೊಡುವ ಗುಣ ದೂರಾಗುತ್ತದೆ. ಬೇರೆಯವರ ಏಳಿಗೆಯನ್ನು ಕಂಡು ಸಂತೋಷಪಡುವ ಗುಣವನ್ನು ಬೆಳೆಸಿಕೊ, ಅದರಿಂದ ಬೇರೆಯವರನ್ನು ತಾತ್ಸಾರದಿಂದ ಕಾಣುವ ಗುಣ ನಾಶವಾಗುತ್ತದೆ. ಸಮಾಧಾನ ಚಿತ್ತದ ಮನಸ್ಥೈರ್ಯವನ್ನು ಬೆಳೆಸಿಕೊ, ಅದರಿಂದ ಎಲ್ಲ ದ್ವೇಷಗಳು ಕರಗುತ್ತವೆ. ದೈಹಿಕ ಕಾಮನೆಗಳಿಂದುಂಟಾಗುವ ಕೇಡುಗಳ ಕುರಿತು ಆಲೋಚಿಸು ಆಲೋಚಿಸು ಇದರಿಂದ ಕಾಮೋದ್ರೇಕದ ಭಾವನೆಗಳು ಇಲ್ಲವಾಗುತ್ತವೆ. ಇಹದ ಕ್ಷಣಿಕತೆಯ ಬಗ್ಗೆ ಆಲೋಚಿಸು, ಅಹಂಕಾರವು ಅಳಿಸಿ ಹೋಗುತ್ತದೆ ಎಂದು ಉಪದೇಶಿಸಿದನು. ತಥಾಗತನ ಮಾತುಗಳನ್ನು ಕೇಳಿದ ರಾಹುಲನ ಮನಸ್ಸು ಸಂತೋಷದಿಂದ ತುಂಬಿತು. ನಮಸ್ಕಾರ.